ಎಲ್ಲರಿಗೂ ನಮಸ್ಕಾರ. ಸಿರಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ವ್ಲಾಗ್ ಅಲ್ಲ, ಜಸ್ಟ್ ನಿಮ್ಗೆ ನಾನು ಸೈಕಾಲಜಿ ರಿವಿಷನನ್ನು ಯಾವ ರೀತಿ ಮಾಡಾಕತ್ತೀನಿ ಅನ್ನೋದನ್ನು ಶೇರ್ ಮಾಡಿರಿ ಮೇಡಮ್ ಅಂತ ಭಾಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರಿ. ಆಲ್ರೆಡಿ ನಂದು ಸೈಕಾಲಜಿ ಓದೋದು ಮುಗ್ದೈತಿ. ವಾಮದೇವಪ್ಪರ ಪುಸ್ತಕದಲ್ಲಿ ಓದಿ ಮತ್ತು ನೋಟ್ಸನ್ನು ಮಾಡ್ಕೊಂಡಿನಿ. ಈಗ ನೆಕ್ಸ್ಟ್ ರಿವಿಷನನ್ನು ಸ್ಟಾರ್ಟ್ ಮಾಡೀನಿ ಅಂತ ಹೇಳಿ ಒಂದು ವ್ಲಾಗ್ನಲ್ಲಿ ಹೇಳಿದ್ದೆ. ಅದು ಇನ್ನೂ ವ್ಲಾಗ್ ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿನಿ ನೋಡಿರಿ. ಆ ಎಲ್ಲ ಸ್ಟಡಿ ವ್ಲಾಗ್ಗಳು ಗೃಹಿಣಿಯರಿಗೆ ಯಾವ ರೀತಿಯಾಗಿ ನೀವು ಸ್ಟಡಿಗೆ ಟೈಮ್ ಮಾಡಿಕೊಂಡು ಓದ್ಬೋದು ಅನ್ನೋದನ್ನು ಒಂದು ರೀತಿಯಾಗಿ ಮೋಟಿವೇಶನ್ ಆಗಿ ನನ್ನ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ಮತ್ತು ಈ ವಿಡಿಯೋದಲ್ಲಿ ಸೈಕಾಲಜಿ ರಿವಿಷನನ್ನು ಯಾವ ರೀತಿ ಸ್ಟಾರ್ಟ್ ಮಾಡೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ನೋಡಿರಿ, ಮೊದಲಿಗೆ ನಾನು ಭಾಳಷ್ಟು ವಿಡಿಯೋಸ್ಗಳಲ್ಲಿ ನೀವು ನೋಡಿರ್ಬೋದು ಸೈಕಾಲಜಿ ನೋಟ್ಸನ್ನು ಮಾಡ್ಕೊಂಡೀನಿ. ಈಗ ಆ ನೋಟ್ಸನ್ನು ಮುಂದಿಟ್ಕೊಂಡು ಮೊಬೈಲ್ನಲ್ಲಿ ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳನ್ನು ನೋಡಾಕ್ತೀನಿ. ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ಇಂಟ್ರೊಡಕ್ಷನ್, ಸೈಕಾಲಜಿದ ಇಂಟ್ರೊಡಕ್ಷನ್ ಬಗ್ಗೆ ನೋಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸೈಕಾಲಜಿ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ಸ್ಟಡಿ ಮಾಡಾಕ್ತೀನಿ. ಮೊದಲನೇದಾಗಿ ಅಂತರಾವಲೋಕನ ವಿಧಾನ ಐತಿ ಬುಕ್ನಲ್ಲಿ, ಬಟ್ ವಿಡಿಯೋಗಳಲ್ಲಿ ಅವಲೋಕನ ವಿಧಾನ ಸ್ಟಾರ್ಟಿಂಗ್ ಇತ್ತು. ಬಟ್ ನಾನು ಯಾವ ರೀತಿ ನೋಟ್ಸ್ ಮಾಡ್ಕೊಂಡಿನಿ ಅದೇ ಪ್ರಕಾರವಾಗಿ ಹೊಂಟೀನಿ. ಮೊದಲಿಗೆ ಅಂತರಾವಲೋಕನ ಸರ್ಚ್ ಮಾಡಿದೆ. ಅಲ್ಲಿ ಅಂತರಾವಲೋಕನ ವಿಡಿಯೋ ಯಾವುದ್ರಲ್ಲೈತಿ, ನಾನು ನವಚೇತನ ಎಜುಕೇಷನ್ ಚಾನಲ್ ಅಂತೈತಿ, ಅವ್ರದ್ದು ನನಗೆ ತುಂಬ ಇಷ್ಟ ಆಗ್ತೈತಿ ಅವ್ರದ್ದು ಲೆಕ್ಚರ, ಅದಕ್ಕೋಸ್ಕರ ಆ ವಿಡಿಯೋಗಳನ್ನು ನೋಡಾಕ್ತೀನಿ. ಯಾವ್ಯಾವ ವಿಡಿಯೋಸ್ಗಳನ್ನು ನಾನು ಯಾವ್ಯಾವ ಟಾಪಿಕ್ಕಿಗೆ ನೋಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಫಸ್ಟ್ ಲೆಸನ್ಗೆ ಸಂಬಂಧಪಟ್ಟಂತೆ ನವಚೇತನ ಎಜುಕೇಷನ್ ಚಾನಲ್ ಅವರ ವಿಡಿಯೋಸ್ಗಳನ್ನು ನೋಡಾಕ್ತೀನಿ. ಇದರಲ್ಲಿ ಮೊದಲನೇದಾಗಿ ನಾನು ನೋಡಾಕ್ತಿದ್ದು ಅಂತರ ಅವಲೋಕನ. ಬಟ್ ಅವರು ಹೇಳಿದ್ದು ಮೊದಲನೇದು ವಿಧಾನ ಅವಲೋಕನ ವಿಧಾನ. ಅವಲೋಕನ ವಿಧಾನ ಮತ್ತು ವೀಕ್ಷಣಾ ವಿಧಾನ ಎರಡು ಕೂಡ ಸೇಮ, ಬಟ್ ಅವರು ಅವಲೋಕನ ವಿಧಾನ ಅಂತ ಎಕ್ಸ್ಪ್ಲೇನ್ ಮಾಡ್ಯಾರ. ವಾಮದೇವಪ್ಪರ ಪುಸ್ತಕದಲ್ಲಿ ವೀಕ್ಷಣಾ ವಿಧಾನ ಐತೆ ಅಷ್ಟೇ. ನಾನು ಎರಡನೇ ವಿಧಾನ ಅಂತರಾವಲೋಕನ ತೊಗೊಂಡಿನಿ. ಈಗ ಅಂತರಾವಲೋಕನ ಬಗ್ಗೆ ಸ್ಟಡಿ ಮಾಡಾಕ್ತೀನಿ. ಮತ್ತು ಬುಕ್ನಲ್ಲಿ ಇರಲಾರ್ದಂತಹ ಪಾಯಿಂಟ್ಸ್ಗಳು ಕೂಡ ಕೆಲವೊಂದಿಷ್ಟು ಇರ್ತಾವೆ ಮೇನ್ ಪಾಯಿಂಟ್ಸ್ಗಳು. ಯಾಕಂದ್ರೆ ಭಾಳಷ್ಟು ದಿವಸದ ಭಾಳಷ್ಟು ವರ್ಷದ ಹಿಂದಿಂದ ಇರ್ತೈತಿ, ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ಮಿಸ್ ಆಗಿರ್ತಾವೆ ಬುಕ್ಕಲ್ಲಿ. ಮತ್ತು ಹೊಸ ವಿಡಿಯೋಸ್ಗಳು ಮತ್ತು ಬೇರೆ ಬುಕ್ಸ್ಗಳನ್ನು ರೆಫರ್ ಮಾಡಿ ಕೂಡ ಅವರು ಪಾಯಿಂಟ್ಸ್ಗಳನ್ನು ತೆಗೆದಿರ್ತಾರೆ. ಎರಡನ್ನೂ ಟ್ಯಾಲಿ ಮಾಡಿ ವಿಡಿಯೋ ಮತ್ತು ನಾನು ಮಾಡ್ಕೊಂಡಿರುವಂತಹ ನೋಟ್ಸ್ ಎರಡನ್ನೂ ಇಟ್ಟು ಯಾವ್ಯಾವ ಪಾಯಿಂಟ್ಸ್ಗಳನ್ನು ಹೇಳಾಕ್ತಾರ ಅದನ್ನು ನೋಡ್ಕೋತಾ ಯಾವುದು ಮಿಸ್ ಆಗೈತಿ ಅದನ್ನು ನಾನು ಬರ್ಕೊಳಾಕ್ತೀನಿ.
ಅದಾದಮೇಲೆ ನಾನು ನೆಕ್ಸ್ಟ್ ಪ್ರಾಯೋಗಿಕ ವಿಧಾನ ನೋಡಾಕ್ತಿದ್ದೆ. ಕೆಲವೊಂದಿಷ್ಟು ಬಹಳಷ್ಟು ಪಾಯಿಂಟ್ಸ್ಗಳು ಮಿಸ್ ಆಗ್ಯಾವ ನಂದು ನೋಟ್ಸ್ ಒಳಗೆ, ಯಾಕೋ ಗೊತ್ತಿಲ್ಲ, ಸ್ವಲ್ಪ ನೋಟ್ಸ್ ಕೂಡ ಇನ್ಕಂಪ್ಲೀಟ್ ಇತ್ತು ನಂದು. ನಡುವ ಹೇಳಿದ್ದೆ ನಾನು ಕೆಲವೊಂದಿಷ್ಟು ವಿಡಿಯೋ ಒಳಗೆ ಹೇಳೀನಿ, ಫಸ್ಟ್ ಲೆಸನ್ದು ನನಗೆ ಯಾವ ರೀತಿ ಬೇಕೋ ಆ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೆ. ಬಟ್ ನೀವೆಲ್ಲ ಶೇರ್ ಮಾಡಿರಿ PDF ಅನ್ನೋದಕ್ಕೋಸ್ಕರ ನಾನು ಡೀಟೇಲಾಗಿ ವಿಡಿಯೋ ಮಾಡಾಕ್ತಿದ್ದೆ. ಬಟ್ ಪ್ರಾಯೋಗಿಕ ವಿಧಾನ ನಾನು ಡೀಟೇಲಾಗಿ ಬರ್ಕೊಂಡಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಇನ್ನೊಂದು ಸ್ವಲ್ಪ ಆ ವಿಧಾನದ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿಯನ್ನು ನಾನು ಬರೀಬೇಕು. ಆದ್ರೂ ಕೂಡ ಈಗ ಕವರ್ ಮಾಡ್ಕೊಳಕ್ತೀನಿ, ವಿಡಿಯೋ ಮಾಡೋದ್ರ ಜೊತೆಗೇ ಕವರ್ ಮಾಡ್ಕೊಳತ್ತೀನಿ. ಆ್ಯಕ್ಚುಲಿ ಇವತ್ತು ನಾನು ಪೂರ್ತಿ ಇನ್ನೂ ರಿವಿಷನ್ ಅಂದ್ರೆ ನಾನು ಈಗ ಮೊಬೈಲ್ನಲ್ಲಿ ಟಾಪಿಕ್ಸ್ ತೊಗೊಂಡು ಮತ್ತು ನನ್ನ ನೋಟ್ಸ್ ಎರಡನ್ನೂ ಕೂಡ ಟ್ಯಾಲಿ ಮಾಡಿ ನೋಡಿ ಯಾವ ಪಾಯಿಂಟ್ಸ್ಗಳದ ಮಿಸ್ ಆಗ್ಯಾವು ಅದನ್ನೆಲ್ಲ ನೋಟ್ಸ್ ಮಾಡಿ ಬರ್ಕೊಳಕ್ತೀನಿ. ಅವರು ನವಚೇತನ ಎಜುಕೇಷನ್ ಚಾನಲಲ್ಲಿ ಟಾಪಿಕ್ ವೈಸ್ ಎಕ್ಸ್ಪ್ಲನೇಷನ್ ಮಾಡಿ ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್ಗಳು ಕೂಡ ಚರ್ಚೆ ಮಾಡ್ಯಾರ. ಈಗ ಪ್ರಾಯೋಗಿಕ ವಿಧಾನದ ಬಗ್ಗೆ ಹೇಳಿ ಅದಕ್ಕೆ ಸಂಬಂಧಪಟ್ಟಿರುವಂತಹ ಒಂದು 8ರಿಂದ 10 ಕ್ವಶನ್ಸ್ ಅವರು ಡಿಸ್ಕಸ್ ಮಾಡಿರ್ತಾರೆ. ಅಲ್ಲಿ ನೀವು ಪೂರ್ತಿ ಟಾಪಿಕನ್ನು ಕವರ್ ಮಾಡ್ಕೋಬೋದು. ಈ ರೀತಿಯಾಗಿ ನಾನು ಮೊಬೈಲ್ನಲ್ಲಿ ಯೂಟ್ಯೂಬ್ ಚಾನಲ್ಸ್ಗಳನ್ನು ನನಗೆ ಯಾವ್ದು ಬೇಕೋ ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರು ಹಾಕಿರುವಂತಹ ವಿಡಿಯೋಸ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ನನ್ನ ಟಾಪಿಕ್ಕಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಸರ್ಚ್ ಮಾಡಿ ಎರಡನ್ನು ಟ್ಯಾಲಿ ಮಾಡಿ ಎಕ್ಸ್ಟ್ರಾ ನೋಟ್ಸ್ಗಳನ್ನು ಈಗ ಮಾಡ್ಕೊಳಕ್ತೀನಿ. ಈ ರೀತಿಯಾಗಿ ಸೆಕೆಂಡ್ ಸ್ಟೆಪ್ ಇದು. ಒಂದನೇ ಸ್ಟೆಪ್ ಏನು ಮಾಡೀನಿ, ವಾಮದೇವಪುರ ಪುಸ್ತಕದಲ್ಲಿರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾನು ನೋಟ್ ಮಾಡ್ಕೊಂಡಿನಿ. ಇದು ಸೆಕೆಂಡ್ ಸ್ಟೆಪ್. ಈಗ ಲಾಸ್ಟ್ ಸ್ಟೆಪ್ ಏನು ಮಾಡ್ತೀನಿ ಅಂತಂದ್ರೆ, ಆಲ್ರೆಡಿ ನಾನು ಕ್ವೆಶನ್ ಬ್ಯಾಂಕ್ ಬಗ್ಗೆ, ಸೈಕಾಲಜಿಗೆ ಸಂಬಂಧಪಟ್ಟಂಥ ಕ್ವೆಶನ್ ಬ್ಯಾಂಕ್ ಬಗ್ಗೆ ಆಲ್ರೆಡಿ ಚರ್ಚೆ ಮಾಡೀನಿ. ಈಗ ಪೂರ್ತಿ ನೋಟ್ಸ್ ಮಾಡ್ಕೊಳ್ಳೋದಾಯಿತು ಮತ್ತು ನಾನು ಓದ್ಕೊಳ್ಳೋದು ಕೂಡ ಆಗೈತಿ ಟಾಪಿಕ್ ವೈಸ್. ಫಸ್ಟ್ ಲೆಸನ್ ಮುಗ್ದೈತಿ ಅಂತ ಅನ್ಕೋರಿ. ಇನ್ನು ನಾನು ನಾಳೆವರೆಗೂ ಇದು ಲೆಸನ್ ಹೋಗ್ತೈತಿ. ಇನ್ನು ಪಂಥಗಳ ಬಗ್ಗೆ ನಾನು ಸ್ಟಡಿ ಮಾಡಬೇಕು, ಬಟ್ ವಿಡಿಯೋಗೋಸ್ಕರ ನಿಮಗೆ ಹೇಳಾಕ್ತೀನಿ. ಈಗ ಒಂದನೇ ಪಾಠ ಪೂರ್ತಿಯಾಗಿ ಮುಗ್ದೈತಿ ಅಂತಂದಾಗ ಆ ಕ್ವಶನ್ ಬ್ಯಾಂಕ್ಸ್ನಲ್ಲಿರುವಂತಹ ಬ್ಯಾಂಕ್ ಪುಸ್ತಕದಲ್ಲಿರುವಂತಹ ಕ್ವಶನ್ಸ್ಗಳನ್ನು ನಾನು ನಾನೇ ಅನಲೈಸ್ ಮಾಡ್ಕೊಳಕ್ತೀನಿ, ನನಗೆ ಬರ್ತದ ಇಲ್ಲ ಅಂಥೇಳಿ. ಈ ರೀತಿಯಾಗಿ ಮಾಡೋದ್ರಿಂದ ನಾವೆಷ್ಟು ಓದೀವಿ ಮತ್ತು ನಮಗೆ ಎಷ್ಟರ ಮಟ್ಟಿಗೆ ತಿಳಿದೈತಿ ಅನ್ನೋದು ಗೊತ್ತಾಗ್ತೈತಿ. ಕ್ವಶನ್ ಬ್ಯಾಂಕ್ನಲ್ಲಿ ಕ್ವಶನ್ಸ್ಗಳು ಭಾಳ ಚಂದ ಅದಾವು. ಪ್ರತಿಯೊಂದು ಪೇಜಲ್ಲಿ ಪ್ರತಿಯೊಂದು ಪೇಜನ್ನು ಕೂಡ ಕವರ್ ಮಾಡ್ಕೊಂಡಾರ ಟಾಪಿಕ್ನ ಪ್ರತಿಯೊಂದು ಪೇಜನ್ನು. ಯಾವ ರೀತಿ ಅಂತಂದ್ರೆ, ಈಗ ಸೈಕಾಲಜಿ ಯಾವ ಪದದಿಂದ ಬಂದೈತಿ ಮತ್ತು ಎಲ್ಲಿಂದ ಹುಟ್ಟಿತು ಮತ್ತು ಸೈಕೆ ಪದದ ಅರ್ಥ ಏನು ಮತ್ತು ವುಡ್ವರ್ತ್ ಅವರ ವ್ಯಾಖ್ಯೆ ಏನು, ಅದ್ರ ಬಗ್ಗೆನೂ ಕೊಟ್ಟಾರ ಆ ಕ್ವಶನ್ ಬ್ಯಾಂಕಲ್ಲಿ. ಪ್ರತಿಯೊಂದು ಒಂದು ಫಸ್ಟ್ ಲೆಸನಲ್ಲಿ ನೀವು ಎಷ್ಟು ಅಂದ್ರೆ ಒಂದು 150ರವರೆಗೂ ನೀವು ಕ್ವೆಶನ್ಸ್ಗಳನ್ನು ಅವರು ಕವರ್ ಮಾಡಿ, 135 ಕ್ವೆಶನ್ಸ್ಗಳನ್ನು ಅವರು ಕವರ್ ಮಾಡ್ಯಾರ ಒಂದನೇ ಲೆಸನಲ್ಲಿ. ಈ ರೀತಿಯಾಗಿ ಮೊದಲನೇ ಸ್ಟೆಪ್ ಏನಂತಂದ್ರೆ ಪೂರ್ತಿಯಾಗಿ ನೀವು ಒಂದೊಂದೇ ಪಾಠನೂ ಕೂಡ ಕವರ್ ಮಾಡ್ಕೋಬೋದು. ನಾನು ಇಲ್ಲಿವರೆಗೂ ವಾಮದೇವಪ್ಪವ್ರ ಪುಸ್ತಕ ಇಷ್ಟು ಕವರ್ ಮಾಡಿ ನೋಟ್ಸ್ ಮಾಡ್ಕೊಂಡಿನಿ. ಬಟ್ ನೀವೀಗ ರಿವಿಷನ್ ಟೈಮ್ ಜಾಸ್ತಿ ಇಲ್ಲ ಅಂತಂದ್ರೆ ಒಂದೊಂದೇ ಟಾಪಿಕ್ ಮೊದಲ ವಾಮದೇವಪ್ಪವ್ರ ಪುಸ್ತಕದಲ್ಲಿ ಓದ್ಕೋರಿ, ನೋಟ್ಸ್ ಮಾಡ್ಕೋರಿ. ಅದಾದಮೇಲೆ ವಿಡಿಯೋಸ್ಗಳನ್ನು ನೋಡಿರಿ. ಯೂಟ್ಯೂಬ್ನಲ್ಲಿ ಬಹಳಷ್ಟು ಚಾನಲ್ಸ್ಗಳು ಪ್ರತಿಯೊಂದು ಟಾಪಿಕ್ ಮೇಲೂ ಕೂಡ ವಿಡಿಯೋಸ್ಗಳನ್ನು ಮಾಡ್ಯಾರ. ನೀವು ಪ್ರಾಯೋಗಿಕ ವಿಧಾನ ಕನ್ನಡದಲ್ಲಿ ಅಂಥೇಳಿ ಸರ್ಚ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಚಾನಲ್ಸ್ಗಳು ಯಾವ್ಯಾವ ಅದಾವು ಅವೆಲ್ಲ ಕೆಳಗಡೆ ಬರ್ತಿರ್ತಾವು. ನಿಮಗೆ ಯಾವುದು ಲೆಕ್ಚರ್ ಇಷ್ಟ ಆಗ್ತೈತಿ, ಯಾರ ಉಪನ್ಯಾಸ ಇಷ್ಟ ಆಗ್ತೈತಿ ಅವ್ರದ್ದು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಟ್ಯಾಲಿ ಮಾಡ್ಕೋರಿ. ನಿಮ್ಮ ನೋಟ್ಸ ಮತ್ತು ಅವರು ಹೇಳಿರುವಂತಹ ಉಪನ್ಯಾಸ ಎರಡನ್ನೂ ಕೂಡ ಟ್ಯಾಲಿ ಮಾಡಿಕೊಂಡು ಯಾವುದು ಮಿಸ್ ಆಗೈತಿ, ಮಿಸ್ ಔಟ್ ಆಗ್ಯಾವು ಅವುಗಳನ್ನೆಲ್ಲ ನೋಟ್ಸ್ ಮಾಡ್ಕೋರಿ. ನೋಟ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಈಗ ಕ್ವಶನ್ ಬ್ಯಾಂಕ್ ಅಥವಾ ಮೊಬೈಲ್ನಲ್ಲೂ ಕೂಡ ಬಹಳಷ್ಟು ಕ್ವಶನ್ಸ್ಗಳು ಸಿಗ್ತಾವು. ಅವರು ಕೂಡ ಚರ್ಚೆ ಮಾಡಿರುವಂತಹ ಟಾಪಿಕ್ ವೈಸ್ ಚರ್ಚೆ ಮಾಡಿ ಬರುವಂತಹ ಕ್ವಶನ್ಸ್ಗಳದಾವು. ಬಟ್ ಅವುಗಳಿಗಿಂತಲೂ ನನಗೆ ಇದು ಕ್ವಶನ್ ಬ್ಯಾಂಕ್ ಇಷ್ಟ ಆಯಿತು, ಎಲ್ಲ ಕವರ್ ಮಾಡ್ಕೋಬೋದು. ಇದ್ರೊಳಗೆ ಒಂದು ಲೆಸನ್ನಲ್ಲಿ 135 ಕ್ವಶನ್ಸ್ ಅದಾವೆ ಫಸ್ಟ್ ಲೆಸನಲ್ಲಿ, ನೀವು ತರಿಸ್ಬೋದು. ಇದು ಆ್ಯಕ್ಚುಲಿ ಪೇಪರ್ 2 ಅವ್ರಿಗೆ ಬಹಳ ಯೂಸ್ಫುಲ್ ಆದಂತಹ ಪುಸ್ತಕ. ಎಲ್ಲರೂ ಪೇಪರ್ 2 ಎಕ್ಸಾಮಿಗೆ ಯಾರ್ಯಾರು ಕಟ್ಟಾಕ್ತಿರಲ್ಲ ಎಲ್ಲರೂ ಕೂಡ ತಗೋರಿ. ಪೇಪರ್ ಫಸ್ಟ್ದವ್ರಿಗಂತೂ ಫುಲ್ ಕವರ್ ಆಗಿಬಿಡ್ತೈತಿ, ಏನು ತೊಂದರೆ ಇಲ್ಲ. ಈ ರೀತಿಯಾಗಿ ನನ್ನ ಸೈಕಾಲಜಿ ರಿವಿಷನ್ ನಾನು ಸ್ಟಾರ್ಟ್ ಮಾಡೀನಿ. ನೀವು ಟಾಪಿಕ್ ವೈಸ್ ಹೋಗ್ರಿ, ಒಮ್ಮೆ ವಾಮದೇವಪ್ಪವ್ರ ಪುಸ್ತಕ ಮುಗ್ಸೋದು ಬೇಡ. ಒಂದನೇ ಪಾಠ ಏನೈತಲ್ಲ ಅದನ್ನು ಓದ್ಕೊಂಡು ಶೈಕ್ಷಣಿಕ ಮನೋವಿಜ್ಞಾನ ಪಾಠ ಓದ್ಕೋರಿ, ವಾಮದೇವಪ್ಪವ್ರ ಪುಸ್ತಕದಲ್ಲಿ ಓದ್ಕೊಂಡು ನೋಟ್ಸ್ ಮಾಡ್ಕೋರಿ. ಅದಾದಮೇಲೆ ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ಅದಕ್ಕೆ ಸಂಬಂಧಪಟ್ಟಂತಹ ಒಂದು 8ರಿಂದ 10 ವಿಡಿಯೋಸ್ಗಳು ಬರ್ತಾವೆ. ಮೊದಲಿಗೆ ಇಂಟ್ರೊಡಕ್ಷನ್ ಬರ್ತೈತಿ, ಅದಾದಮೇಲೆ ವ್ಯಾಖ್ಯೆಗಳ ಬಗ್ಗೆನೂ ಕೂಡ ಸಪ್ರೇಟ್ ಆದಂತಹ ವಿಡಿಯೋಸ್ಗಳದಾವು, ವಿಧಾನಗಳ ಮೇಲೆ ಬೇರೆ ಐತಿ ಮತ್ತು ಪಂಥಗಳ ಮೇಲೆ ಬೇರೆ ಇದಾವು ಮತ್ತು ಮನೋವಿಜ್ಞಾನದ ಶಾಖೆಗಳ ಬಗ್ಗೆ ಬೇರೆ ಐತಿ. ಈ ರೀತಿಯಾಗಿ ಒಂದು 5ರಿಂದ 6 ವಿಡಿಯೋಸ್ಗಳು ಸಿಗ್ತಾವು. ಅವುಗಳನ್ನೆಲ್ಲ ನೋಡಿಕೊಂಡು ಒಂದು ತಾಸಿನಲ್ಲಿ ಕವರ್ ಮಾಡ್ಕೋಬೋದು. ಒಂದು ತಾಸು ಅಥವಾ 2 ತಾಸಲ್ಲಿ ನೀವು ಇಷ್ಟು ವಿಡಿಯೋಸ್ಗಳನ್ನು ಕವರ್ ಮಾಡಿಕೊಂಡು ಟಾಪಿಕ್ಸ್ಗಳನ್ನು.
ಮತ್ತು ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಸೈಕಾಲಜಿ ರಿವಿಷನ್ ಬಗ್ಗೆ ತೋರಿಸ್ರಿ ಅಂಥೇಳಿ, ಅವರು ಯೂಸ್ಫುಲ್ ಆಯ್ತಾ ಇಲ್ಲ ಅಂಥೇಳಿ ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಬೇಕು. ಯಾಕಂದ್ರೆ ನಿಮಗೆ ಇನ್ನೂ ಯೂಸ್ಫುಲ್ ಅನಿಸಿಲ್ಲ ಅಂತಂದ್ರೆ ಮತ್ತು ಬೇರೆ ಏನಾದರೂ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ಹೊಸ ವಿಧಾನವನ್ನು. ಅದಕ್ಕೋಸ್ಕರ ಧನ್ಯವಾದಗಳು.